ಈ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರ. ಏನಪ್ಪ ಅಂದರೆ, ಸಹಕಾರ ಪತ್ತಿನ ಸಹಕಾರ ಸಂಘಗಳೇನಿದೆ, ಇದರಲ್ಲಿ ಯಾರಾದರೂ ಒಬ್ಬರು ಎಜುಕೇಟೆಡ್ ಇರಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸಂಘಗಳನ್ನ ಅವ್ರು ಹೆಂಗೆ ಬೇಕೋ ಹಂಗೆ ನಡ್ಸ್ಕೊಂಡು ಹೋಗ್ತಾರೆ. ಸೊ ನಾನು ರೈತರ ಪರವಾಗಿ ಈ ಸಂಘದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಚುನಾವಣೆ ಕಂಟೆಸ್ಟ್ ಮಾಡಿದ್ದೆ. ಅದೇ ಥರ ನನಗೆ ಎಲ್ಲ ಮತದಾರರು ಕೂಡ ನನಗೆ ಒಂದು ಗೌರವ ಕೊಟ್ಟು ನನಗೆ ವೋಟ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾನು ವಿಶೇಷವಾಗಿ JDS ಮತ್ತು BJP ಏನು
ಒಕ್ಕೂಟ ವ್ಯವಸ್ಥೆ ವ್ಯವಸ್ಥೆ ವ್ಯವಸ್ಥೆ
ಒಕ್ಕೂಟದ ಸದಸ್ಯರುಗಳಿದ್ದಾರೆ, ಎಲ್ಲ ಮತದಾರರಿದ್ದಾರೆ, ಅವರೆಲ್ಲರೂ ಕೂಡ ನನಗೆ ಭಾಳಷ್ಟು ಮತವನ್ನು ಕೊಟ್ಟಿದ್ದಾರೆ, ಭಾಳಷ್ಟು ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ.
ಬೆಂಬಲ.
ನಾನು ಮೊದಲಿಗೆ ಅವರಿಗೆ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನನಗೆ ಏನು ಮತ ಕೊಟ್ಟಿದ್ದಾರೆ, ಎಲ್ಲ ನನ್ನ ಮತ ಕೊಟ್ಟಂಥ ಎಲ್ಲ ನನ್ನ ಸದಸ್ಯರುಗಳಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಜೊತೆಗೆ ಇನ್ನು ಮುಂದೆ ನಾನು ನಿಮ್ಮ ಜೊತೆ ಈ ಒಂದು ಸಂಸ್ಥೆಯಲ್ಲಿ ನಾನು ಒಬ್ಬನೇ ಏಕಾಂಗಿಯಾಗಿ ಗೆದ್ದಿರೋದು. ಬಟ್ ಆದ್ರೂ ನನ್ನ ಕೈಯಲ್ಲಿ ಎಷ್ಟು ಹೋರಾಟ ಮಾಡಲಿಕ್ಕಾಗುತ್ತೋ ಅದನ್ನು ನಾನು ಹೋರಾಟ ಮಾಡ್ತೀನಿ. ಯಾರೇ ಅಧ್ಯಕ್ಷ ಆಗಿರಲಿ ನನಗೇನು ತೊಂದರೆ ಇಲ್ಲ, ಕಾನೂನು ಗೊತ್ತಿದೆ, ಕೆಲಸ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ನಾನು ಕಳೆದ ಬಾರಿನೂ ಇದ್ದೆ 5 ವರ್ಷ, ಬಟ್ ಆ ಬಾರಿ ನಾನು ಒಂದು ಸಿಂಡಿಕೇಟ್ನಲ್ಲಿದ್ದೆ. ಸೊ ಹಂಗಾಗಿ ಆ ಸಿಂಡಿಕೇಟಿಗೆ ಗೌರವ ಕೊಡಬೇಕಾಯ್ತು. ಈ ಬಾರಿ ನಾನು ಸ್ವತಂತ್ರವಾಗಿರೋದ್ರಿಂದ ನಾನು ಭಾಳಷ್ಟು ಬದಲಾವಣೆಗಳನ್ನ ತರುವಂಥ ಒಂದು ವ್ಯವಸ್ಥೆನ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
NDAದ ಬೆಂಬಲ ಪಡ್ಕೊಂಡು ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ದಿರೋದ ನೀವು.
100% ನನಗೆ JDS ಮತ್ತು BJPಯ ಪಕ್ಷ NDA ಒಕ್ಕೂಟ ಏನಿದೆ ಅವರು ಸಂಪೂರ್ಣವಾಗಿ ಸಹಮತ ಕೊಟ್ಟಿದ್ದಾರೆ.
NDA ಒಕ್ಕೂಟ.
ಜೊತೆಗೆ ನಾನು ಕೂಡ ಶ್ರಮ ಹಾಕಿದ್ದೀನಿ. ನನ್ನ ಶ್ರಮ ಮತ್ತು ಅವರ ಒಂದು ಬೆಂಬಲ ನನಗೆ ಮತವಾಗಿ ಪರಿವರ್ತನೆ ಆಗಿದೆ.
ಬಿಡೋದೇ ಬರ್ಲಿ ಈಚೆ, ಎಲ್ಲರೂ ಈಚೆಗೆ ಬರ್ತಾರೆ ಎಲ್ಲರೂ. ಅಲ್ಲಿ ಹೋಗಂಗಿಲ್ಲ ನಾವು.